ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ರಾಜ್ಯಶಾಸ್ತ್ರದಲ್ಲಿ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಯಾವುದು ಅಂತ ತಿಳ್ಕೊಂಡು ಹೋಗುವ. ಇದೆಲ್ಲವೂ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇದೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ಅದರಲ್ಲೆಲ್ಲ ಕೂಡ ಇದು ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳಾಗಿದೆ. ರಾಜ್ಯಶಾಸ್ತ್ರದಲ್ಲಿ ಬ್ಲಾಕ್ 1ರಲ್ಲಿ ನೀವು ಓದಬೇಕಾಗಿರುವಂತಹ ಪ್ರಶ್ನೆ ರಾಜ್ಯಶಾಸ್ತ್ರದ ಅರ್ಥ, ಸ್ವರೂಪ, ವ್ಯಾಪ್ತಿ, ಮಹತ್ವ. 5 ಅಂಕಕ್ಕೂ ಕೂಡ ಕೇಳಿದ್ದಾರೆ, 15 ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ. ಅದಾದ ನಂತರ ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳು, ಅದರಲ್ಲಿ ಐತಿಹಾಸಿಕ ವಿಧಾನ, ಹೋಲಿಕಾ ವಿಧಾನ, ಅನುಭವಾತ್ಮಕ ವಿಧಾನ, ನಡವಳಿಕಾ ವಿಧಾನ ಇದೆಯಲ್ಲ, ಅದು ವಿಧಾನಗಳನ್ನು ಜೊತೆಯಾಗಿ ಕೇಳ್ತಾರೆ. ಹಾಗೆ ಆ ವಿಧಾನಗಳ ಪ್ರತ್ಯೇಕ ಪ್ರತ್ಯೇಕವಾದ ವಿಧಾನಗಳನ್ನು ಕೂಡ ಕೇಳ್ತಾರೆ. ನಾನು ಹಳೆಯ ವಿಡಿಯೋದಲ್ಲಿ ಅದರ ಸಂಪೂರ್ಣ ವಿವರಣೆಯನ್ನು ಕೊಟ್ಟಿದ್ದೇನೆ, ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ರಾಜ್ಯದ ಮೂಲಾಂಶಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು. ಪರಮಾಧಿಕಾರದ ವ್ಯಾಖ್ಯೆಗಳು, ಲಕ್ಷಣಗಳು 15 ಅಂಕಕ್ಕೆ ಕೇಳಿದ್ದಾರೆ. ಪರಮಾಧಿಕಾರದ ಬಗ್ಗೆ ಕೂಡ ನಾನು ಸಂಪೂರ್ಣವಾದ ವಿಶ್ಲೇಷಣೆಯನ್ನು ಮಾಡಿದ್ದೇನೆ, ಪ್ಲೇಲಿಸ್ಟಲ್ಲಿಯೂ ಕೂಡ ಹಾಕಿದ್ದೇನೆ, ನೋಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಓದಲೇಬೇಕಾಗಿರುವಂತಹ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನೆಲ್ಲ ಹೇಳ್ತಾ ಹೋಗ್ತೇನೆ. ಕೀ ಪಾಯಿಂಟ್ಸ್ ಅಂತ ಹೇಳ್ಬೋದು. ಆ ಪಾಯಿಂಟ್ಸ್ಗಳನ್ನಷ್ಟೇ ನೀವು ಆರಂಭದಲ್ಲಿ ತಯಾರಿಗೆ, ನಿಮ್ಮ ಪರೀಕ್ಷಾ ತಯಾರಿಗೆ ಬರ್ಕೊಳ್ಳಿ, ತುಂಬಾ ಸುಲಭ ಆಗ್ತದೆ. ಈಗಲೇ ನೀವು ಈ ರೀತಿಯ ತಯಾರಿಯನ್ನು ಮಾಡಿಕೊಂಡ್ರೆ ಪರೀಕ್ಷೆಯ ಸಮಯದಲ್ಲಿ ಯಾವುದೇ ರೀತಿ ಒತ್ತಡ ಬರುವುದಿಲ್ಲ. ಪರೀಕ್ಷೆ ಸಮಯದಲ್ಲಿ ಆರಾಮದಲ್ಲಿ ಎಲ್ಲವನ್ನು ಕೂಡ ಓದ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಅಷ್ಟೇ ಅಲ್ಲದೆ ಓದಿದೆಲ್ಲ ಕೂಡ ನೆನಪಲ್ಲಿ ಉಳಿಲಿಕ್ಕೂ ಕೂಡ ಸಹಾಯ ಆಗ್ತದೆ. ಈ ರೀತಿಯಾಗಿ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾನು ಅದರ ಪಾಯಿಂಟ್ಸ್ಗಳನ್ನೆಲ್ಲ ಹೇಳ್ತಾ ಹೋಗ್ತೇನೆ. ಮುಖ್ಯವಾಗಿರುವಂಥ ಪ್ರಶ್ನೆಗಳು, ಉದಾಹರಣೆಗೆ ಈಗ ಪರಮಾಧಿಕಾರದ ಲಕ್ಷಣಗಳ ಪಾಯಿಂಟ್ಸ್ಗಳನ್ನು, ಪರಮಾಧಿಕಾರದ ವಿಧಗಳನ್ನು, ಪಾಯಿಂಟ್ಸ್ಗಳನ್ನೆಲ್ಲ ಹೇಳ್ತಾ ಹೋಗ್ತೇನೆ. ಆ ವಿಡಿಯೋವನ್ನು ಕೇಳ್ತಾ ಕೇಳ್ತಾ ನೀವು ಪಾಯಿಂಟ್ಸ್ಗಳನ್ನು ಮಾಡ್ಕೊಳ್ಳಿ. ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಂಡು ಅದರಲ್ಲಿ ಮುಖ್ಯವಾದ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನೆಲ್ಲ ಮಾಡಿದರೆ ಆ ಪರೀಕ್ಷೆಗೆ ನೀವು ತಯಾರಿ ಮಾಡಲಿಕ್ಕೆ ಸಹಾಯ ಆಗ್ತದೆ. ಇನ್ನು ಆಸ್ಟಿನ್ ಅವರ ಪರಮಾಧಿಕಾರ ಸಿದ್ಧಾಂತ ತುಂಬಾ ಇಂಪಾರ್ಟೆಂಟ್, ಜೈವಿಕ ಸಿದ್ಧಾಂತ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಬ್ಲಾಕ್ 2ಕ್ಕೆ ನಾವು ಹೋಗುವ. ಬ್ಲಾಕ್ 2 ಪುಟ ಸಂಖ್ಯೆ 65ರಲ್ಲಿದೆ ನೋಡಿ. ಪುಟ ಸಂಖ್ಯೆ 65ರಲ್ಲಿ ಬ್ಲಾಕ್ 2 ಬರ್ತದೆ. ಬ್ಲಾಕ್ 2ರಲ್ಲಿ ಯಾವುದೆಲ್ಲ ಓದಬೇಕು? ಇದರಲ್ಲಿ ನಾವು ರಾಜ್ಯದ ಉಗಮ, ದೈವಿಕ ಸಿದ್ಧಾಂತ, ಶಕ್ತಿ ಸಿದ್ಧಾಂತ, ಪಿತೃಪ್ರಧಾನ ಸಿದ್ಧಾಂತ, ಮಾತೃಪ್ರಧಾನ ಸಿದ್ಧಾಂತ ಇದೆಯಲ್ಲ, ಅದು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು, ಅದನ್ನು ನೀವು ಓದ್ಕೊಳ್ಬೇಕು. ಅದಾದ ನಂತರ ಜಾನ್ ಲಾಕ್ ಅವರ ಒಂದು ಒಪ್ಪಂದ, ಜಾನ್ ಲಾಕ್ ಅವರ ಸಿದ್ಧಾಂತ ಓದ್ಕೊಳ್ಬೇಕು. ಹಕ್ಕುಗಳ ಪ್ರಾಮುಖ್ಯತೆ, ಕರ್ತವ್ಯಗಳ ಮಹತ್ವ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಅದನ್ನು ಓದ್ಕೊಳ್ಬೇಕು. ಹಕ್ಕುಗಳ ವರ್ಗೀಕರಣ, ಹಕ್ಕುಗಳ ಸಿದ್ಧಾಂತ, ಅದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಹಕ್ಕುಗಳ ಸಿದ್ಧಾಂತ, ವರ್ಗೀಕರಣ, ಅದು ಬ್ಲಾಕ್ 2ರಲ್ಲಿ ಬರುವಂಥದ್ದು. ಇನ್ನು ಬ್ಲಾಕ್ 3ರಲ್ಲಿ ಬಂದಿರುವಂತಹ ಪ್ರಶ್ನೆಗಳು 126ರಲ್ಲಿ ಬ್ಲಾಕ್ 3 ಇದೆ.
ನೋಡಿ, ಇಲ್ಲಿ ಬ್ಲಾಕ್ 3 ಇದೆ. ಬ್ಲಾಕ್ 3ರಲ್ಲಿ ನೀವು ಓದಬೇಕಾಗಿರುವಂಥದ್ದು ಕಾನೂನು ಮತ್ತು ಸ್ವಾತಂತ್ರ್ಯದ ಬಗೆಗಳು. ಕಾನೂನು ಮತ್ತು ಸ್ವಾತಂತ್ರ್ಯದ ಬಗೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಅಂತಾರಾಷ್ಟ್ರೀಯ ಸ್ವರೂಪ ಮೂಲಗಳು ಕೂಡ ಇಂಪಾರ್ಟೆಂಟ್ ಆಗಿದೆ. ಒಂದು ಪ್ರಶ್ನೆ ಪತ್ರಿಕೆ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ನೋಡಿರುವಂತೆ ಅಂತಾರಾಷ್ಟ್ರೀಯ ಕಾನೂನಿನ ಮೂಲಗಳು ಕೇಳಿದ್ದಾರೆ. ಇನ್ನು ಬ್ಲಾಕ್ 4ಕ್ಕೆ ಹೋಗುವ. ಬ್ಲಾಕ್ 4 183ರಲ್ಲಿ ಬ್ಲಾಕ್ 4 ಇದೆ ನೋಡಿ. ಇದರಲ್ಲಿ ಬಂದಿರುವಂತಹ ಪ್ರಶ್ನೆಗಳು ಸಮತಾವಾದ, ಸಮತಾವಾದದ ಮೂಲ ತತ್ವಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಸಮಾಜವಾದ, ಸಮಾಜವಾದದಲ್ಲಿ ಯಾವುದಾದ್ರೂ ವಿಧಗಳಿರ್ಬೋದು, ಅದರ ಸರ್ವಾಧಿಕಾರತ್ವವನ್ನು ಕೇಳುವಂಥ ಪ್ರಶ್ನೆಗಳು. ಇನ್ನು ಕಲ್ಯಾಣ ರಾಜ್ಯದ ಪರಿಕಲ್ಪನೆ ಅರ್ಥ ತುಂಬಾ ಇಂಪಾರ್ಟೆಂಟ್. ಸಾಮಾಜಿಕ ನ್ಯಾಯ, ಗಾಂಧೀಜಿಯವರ ಒಂದು ಸಾಮಾಜಿಕ ನ್ಯಾಯವನ್ನು ಮತ್ತು ಅಂಬೇಡ್ಕರ್ ಅವರ ಸಾಮಾಜಿಕ ನ್ಯಾಯವನ್ನು ನಾವು ಓದ್ಕೊಳ್ಬೇಕು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಏನೆಲ್ಲ ಸಾಮಾಜಿಕ ಕಳವಳಿಯನ್ನು ಮಾಡಿದ್ದಾರೆ, ಸಾಮಾಜಿಕ ಚಳವಳಿಯಲ್ಲಿ ಯಾವ ರೀತಿಯೆಲ್ಲ ಮಾಡಿದ್ದಾರೆ, ಏನೆಲ್ಲ ಅವರು ವಿಷಯಗಳನ್ನು ತಿಳಿಸಿದ್ದಾರೆ ಎನ್ನುವಂಥದ್ದನ್ನು ಅದರಲ್ಲಿ ಹಾಕಿದರೆ ಆಯಿತು. ಇವಿಷ್ಟು ನಮ್ಮ ಪ್ರಥಮ ಬಿ.ಎ ರಾಜ್ಯಶಾಸ್ತ್ರದಲ್ಲಿ ಓದಬೇಕಾಗಿರುವಂತಹ ಪ್ರಶ್ನೆಗಳು. ಒಂದು ಬ್ಲಾಕಿನಿಂದ ಒಂದು 3 ಪ್ರಶ್ನೆಗಳನ್ನಾದರೂ ಆಯ್ಕೆ ಮಾಡಿಕೊಳ್ಳಿ. ಆ 3 ಪ್ರಶ್ನೆಗಳನ್ನು ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ. ಬ್ಲಾಕ್ 1, 2, 3, 4 ಅಂತ ಕೊಟ್ಟಿದ್ದಾರೆ. ಅವರು 4 ಬ್ಲಾಕಿನಿಂದಲೂ ಕೂಡ ಪ್ರಶ್ನೆಗಳನ್ನು ಆಯ್ಕೆ ಮಾಡಿ ಕೊಡ್ತಾರೆ. ಆದ್ದರಿಂದ 4 ಬ್ಲಾಕು ಕೂಡ ತುಂಬಾ ಇಂಪಾರ್ಟೆಂಟ್. ಈಗ ತುಂಬ ಜನರಿಗೆ ಪ್ರಶ್ನೆ ಇರ್ಬೋದು, ನಾನು ಒಂದು ಬ್ಲಾಕಿನಿಂದ ಮಾತ್ರ ಓದ್ತೇನೆ ಸಾಕಾ, 2 ಬ್ಲಾಕ್ ಮಾತ್ರ ಓದ್ತೇನೆ ಸಾಕಾ, ಅಥವಾ ನನಗೆ ಎಲ್ಲ ಬ್ಲಾಕ್ ಓದಲಿಕ್ಕೆ ಸಮಯ ಇಲ್ಲ, ಒಂದು ಬ್ಲಾಕಿನಿಂದ ಮಾತ್ರ ಓದಿದರೆ ಸಾಕಾ, ಪಾಸ್ ಆಗ್ತೇನಾ ಅಂತ ತುಂಬ ಜನರಿಗೆ ಪ್ರಶ್ನೆ ಇದೆ. ಇಲ್ಲ, ಸಾಕಾಗುವುದಿಲ್ಲ. ಬ್ಲಾಕ್ 1, 2, 3, 4, 4 ಬ್ಲಾಕು ಕೂಡ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. 4 ಬ್ಲಾಕಿನಿಂದಲೂ ಕೂಡ ಅವರು ಆಯ್ಕೆ ಮಾಡಿ ಪ್ರಶ್ನೆಗಳನ್ನು ಕೇಳ್ತಾರೆ. ನೀವೇನು ಮಾಡಬೇಕು ಅಂದರೆ ಒಂದು ಬ್ಲಾಕಿನಿಂದ 2 ಪ್ರಶ್ನೆ, ಮತ್ತೊಂದು ಬ್ಲಾಕಿಂದ 2 ಪ್ರಶ್ನೆ, ಈ ರೀತಿ ಎರಡೆರಡು ಪ್ರಶ್ನೆಯನ್ನಾದರೂ ಆರಂಭದಲ್ಲಿ ಕಲಿಯಿರಿ. ನಂತರ ಒಂದು 3, 4 ಮತ್ತೆ ನಿಮಗೆ ಪ್ರಶ್ನೆಯನ್ನು ನೋಡುವಾಗ ನಿಮಗೆ ಅನ್ನಿಸ್ತದೆ ಇದು ತುಂಬಾ ಇಂಪಾರ್ಟೆಂಟ ಇರ್ತದೆ, ಇದು ಇರ್ಬೋದು ಎನ್ನುವಂಥ ಒಂದು ಮನಸ್ಸಿಗೆ ನಿಮಗೆ ಅನಿಸಿದರೆ ಅದನ್ನು ಕೂಡ ಓದ್ಕೊಳ್ಳಿ. ಆರಂಭದಲ್ಲಿ ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ. ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡು ಮಾಡಿಕೊಂಡು ಓದಿದರೂ ಕೂಡ ಓದಲಿಕ್ಕೆ ತುಂಬಾ ಸಹಾಯ ಆಗ್ತದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಮುಂದಿನ ವೀಡಿಯೋದಲ್ಲಿ ನಾನು ಅದರ ಪಾಯಿಂಟ್ಸ್ಗಳನ್ನೆಲ್ಲ ಹೇಳ್ತಾ ಹೋಗ್ತೇನೆ.